ನಾಳೆ ಜುಲೈ ಹತ್ತನೇ ತಾರೀಕು ಗುರುವಾರದ ದಿನ ಪೌರ್ಣಮಿ ಇದೆ. ಈ ಒಂದು ಪೌರ್ಣಮಿ ಆಷಾಢ ಮಾಸದ ಈ ಪೌರ್ಣಮಿಗೆ ಗುರು ಪೌರ್ಣಮಿ ಅಂತ ಕರೀತಾರೆ. ಗುರುವಾರದ ದಿನ ಬಂದಿರುವಂಥದ್ದು ಬಹಳ ವಿಶೇಷ ಅಂತಲೇ ಹೇಳ್ಬೋದು. ಅತ್ಯಂತ ಶಕ್ತಿಯುತವಾದಂಥ ಒಂದು ಹುಣ್ಣಿಮೆ ಅಂತಲೇ ಹೇಳ್ಬೋದು. ಈ ದಿನ ಈ ಒಂದಷ್ಟು ತರಕಾರಿಗಳನ್ನು, ಈ ಆಹಾರ ಪದಾರ್ಥಗಳನ್ನು ಯಾವುದೇ ಕಾರಣಕ್ಕೂ ಕೂಡ ಸೇವಿಸಬೇಡಿ ಸ್ನೇಹಿತರೆ. ಯಾಕಂದರೆ ಈ ಒಂದಿಷ್ಟು ತರಕಾರಿ ಆಹಾರಗಳನ್ನು ನಾವು ತಿಂದ್ವಿ ಅಂದರೆ ಅಷ್ಟದಾರಿದ್ರ್ಯಕ್ಕೆ ಗುರಿಯಾಗ್ತೀವಿ, ಕಷ್ಟಗಳಿಗೆ ಗುರಿಯಾಗ್ತೀವಿ, ಕೈಯಲ್ಲಿ ಬಿಡಿಗಾಸಿಲ್ಲದೆ ಕಷ್ಟಪಡಬೇಕಾಗತ್ತೆ, ದೇಹದಲ್ಲಿ ಅನಾರೋಗ್ಯ ಸಮಸ್ಯೆಗಳು ಉಂಟಾಗುತ್ತೆ, ಕುಟುಂಬದಲ್ಲಿ ಕಲಹಗಳು ಉಂಟಾಗುತ್ತೆ, ನೆಮ್ಮದಿಯುತವಾದಂಥ ಜೀವನವನ್ನು ನೀವು ಕಳೆದುಕೊಳ್ತೀರಾ, ಕಷ್ಟಗಳಿಗೆ ಗುರಿ ಆಗ್ತೀರಾ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಒಂದಷ್ಟು ಗ್ರಹಗಳಿಗೆ ತಕ್ಕ ಹಾಗೆ ಒಂದಷ್ಟು ತರಕಾರಿಗಳನ್ನು ನಾವು ಸೇವನೆ ಮಾಡಬಾರ್ದು ಸ್ನೇಹಿತರೆ. ಯಾಕಂದರೆ ಆ ಗ್ರಹಗಳ ಮೇಲೆ ಪ್ರಭಾವ ಬೀರೋದ್ರಿಂದ ಆ ತರಕಾರಿಗಳನ್ನ ಸೇವೆ ಮಾಡೋ ಸೇವನೆ ಮಾಡೋದ್ರಿಂದ ನಮ್ಮ ಮೇಲೂ ಕೂಡ ತುಂಬ ವಿಪರೀತವಾದಂಥ ಕೆಟ್ಟ ಪರಿಣಾಮಗಳು ಬೀರುತ್ತೆ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಸ್ನೇಹಿತರೆ, ಆಷಾಢ ಮಾಸ ಅಂದ್ರೇ ವಿಶೇಷ ಶಕ್ತಿ ಇರುವಂತಹ ಮಾಸ. ಈ ಮಾಸದಲ್ಲಿ ಬರುವಂಥ ಈ ಒಂದು ಪೌರ್ಣಮಿ ಅತ್ಯಂತ ವಿಶೇಷವಾದಂಥದ್ದು. ಈ ದಿನ ಗುರು ಪೌರ್ಣಮಿ ಇರೋದ್ರಿಂದ ಅಂದರೆ ವ್ಯಾಸ ಮಹರ್ಷಿಯವರ ಜನ್ಮದಿನ ಅಂತಲೂ ಹೇಳ್ಬೋದು. ಹಾಗೆ ಈ ಗುರು ಪೌರ್ಣಮಿಯ ದಿನ ಸಾಯಿಬಾಬನನ್ನ ಪೂಜಿಸುವಂಥದ್ದು, ದತ್ತಾತ್ರೇಯನನ್ನ ಪೂಜಿಸುವಂಥದ್ದು, ವ್ಯಾಸ ಮಹರ್ಷಿಯನ್ನ ಪೂಜಿಸುವಂಥದ್ದು ಬಹಳ ಒಳಿತಾಗತ್ತೆ. ಹಾಗೆ ನಿಮ್ಮ ಗುರು ಹಿರಿಯರು ಯಾರಿರ್ತಾರೆ ಅವರ ಕಾಲಿಗೆ ಬಿದ್ದು ಅವರಿಂದ ಆಶೀರ್ವಾದ ಪಡೆದ್ರಿ ಅಂದ್ರೂ ಕೂಡ ತುಂಬಾನೇ ಒಳ್ಳೇದಾಗುತ್ತೆ. ಹತ್ತಿರದಲ್ಲಿರುವಂಥ ಸಾಯಿಬಾಬಾ ದೇವಸ್ಥಾನ ಆಗಿರ್ಬೋದು, ದತ್ತಾತ್ರೇಯ ದೇವಸ್ಥಾನ ಆಗಿರ್ಬೋದು, ಹೋಗಿ ದರ್ಶನವನ್ನ ಮಾಡ್ಕೊಂಡು ಬನ್ನಿ. ಅಥವಾ ಯಾವುದಾದ್ರೂ ಹತ್ತಿರದಲ್ಲಿ ರಾಘವೇಂದ್ರ ಸ್ವಾಮಿ ದೇವಾಲಯ ಇತ್ತು ಅಂದ್ರೆ ಅಲ್ಲೂ ಹೋಗ್ಬಿಟ್ಟು ನೀವು ನಮಸ್ಕಾರ ಮಾಡ್ಕೊಳ್ಬೋದು. ನಮಗೆ ತಿಳಿದಿರುವಂತೆ ನಮ್ಮ ಹಿಂದಿ ಹಿಂದಿನ ಕಾಲದಿಂದ ನಾವು ಚಿಕ್ಕ ವಯಸ್ಸಿನಿಂದ ನಾವು ತಿಳ್ಕೊಂಡಿರೋದು ತಾಯಿ, ತಂದೆ, ಗುರು, ದೈವ ಅಂತ. ಅಂದರೆ ತಾಯಿನ ನಾವು ತಂದೆನ ಎಷ್ಟು ನಾವು ಪೂಜಿಸ್ತೀವಿ, ಆಶೀರ್ವಾದ ಪಡ್ಕೊಳ್ತೀವಿ, ಅದೇ ರೀತಿ ಗುರುವನ್ನ ಕೂಡ ಪೂಜಿಸ್ಬೇಕು, ಅವರಿಂದ ಆಶೀರ್ವಾದವನ್ನ ಪಡ್ಕೊಳ್ಬೇಕು ಅಂತಾನೆ ಹೇಳ್ತಾರೆ. ಹಾಗಾಗಿ ಈ ಗುರು ಪೌರ್ಣಮಿಯ ದಿನ ನಾವು ತಂದೆ ತಾಯಿಯನ್ನ ಪೂಜಿಸಿ ಕಾಲು ನಮಸ್ಕರಿಸ್ಕೊಂಡ್ರು ಕೂಡ ಒಳ್ಳೇದಾಗುತ್ತೆ. ಅದೇ ರೀತಿಯಲ್ಲಿ ಗುರುಗಳನ್ನ ಯಾರೇ ಆಗಿರ್ಬೋದು, ದೇವಸ್ಥಾನದಲ್ಲಿರುವಂಥ ಪೂಜಾರಿಯ ಕಾಲಿಗೆ ಬಿದ್ರೂ ಕೂಡ ನಮಸ್ಕಾರ ಆಗುತ್ತೆ. ಹತ್ರದಲ್ಲಿ ನಿಮಗೆ ಶಿಕ್ಷಣ ಕೊಟ್ಟಂತ ಯಾವುದೇ ಗುರುಗಳಿದ್ರು ಕೂಡ ಅವ್ರ ಕಾಲಿಗೆ ಬಿದ್ದು ನೀವು ಆಶೀರ್ವಾದವನ್ನ ಪಡೆದುಕೊಂಡ್ರಿ ಅಂದ್ರೆ ಖಂಡಿತ ಒಳಿತನ್ನ ಕಂಡುಕೋತೀರ. ಈ ದಿನ ನೀವು ಮಾಡ್ಕೋಬೇಕಾಗಿರೋ ಒಂದಷ್ಟು ನಿಯಮಾವಳಿಗಳು ಅಂತಂದ್ರೆ ಶೀಘ್ರವಾಗಿ ಬೆಳಗ್ಗೆ ಎದ್ದೇಳ್ಬೇಕು. ಬೇಗ ಎದ್ದು ಅಂಗಳವನ್ನೆಲ್ಲ ಶುಭ್ರ ಮಾಡಿಕೊಂಡು ರಂಗೋಲಿಯನ್ನಿಟ್ಟು, ಹೊಸ್ತಿಲಿಗೆ ಅರಿಶಿಣ ಕುಂಕುಮವನ್ನಿಟ್ಟು, ಹೂವನ್ನ ಇಟ್ಟು, ಬಾಗಿಲಿಗೆ ಈ ದಿನ ಸಾಧ್ಯ ಆದರೆ ನಿಮಗೆ ಮಾವಿನ ತೋರಣವಾಗಲಿ ಅಥವಾ ಬೇವಿನ ಸೊಪ್ಪು ಸಿಕ್ಕಿದ್ರೆ ಬೇವಿನ ಸೊಪ್ಪಿನಿಂದ ಸ್ವಲ್ಪ ತೋರಣ ಮಾಡ್ಕೊಳ್ಳಿ. ಇಲ್ಲ ಅದು ಸಿಕ್ಕಿಲ್ಲ ಅಂದರೆ ವಿಳೆದೆಲೆಯ ತೋರಣ ಮಾಡಿಕೊಂಡ್ರೆ ಒಳಿತನ ಕಾಣ್ತೀರಾ. ಇಲ್ಲ ಅರಳಿ ಮರದ ಎಲೆ ಏನಿರುತ್ತೆ, ಅರಳಿ ಎಲೆ, ಅದರಿಂದ ಕೂಡ ತೋರಣವನ್ನು ಮಾಡಾಕಿದ್ರೆ ಲಕ್ಷ್ಮಿ ಅನುಗ್ರಹ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ದಿನ ದೇವರ ಕೋಣೆಯಲ್ಲಿ ಕುಬೇರ ರಂಗೋಲಿಯನ್ನ ಹಾಕೋದ್ರಿಂದ ಕುಬೇರನ ಅನುಗ್ರಹ ನಿಮಗೆ ಸಿಗುತ್ತೆ ಅಂತಾನೆ ಹೇಳಲಾಗುತ್ತೆ. ಇನ್ನ ಮನೆಯನ್ನೆಲ್ಲ ಚೆನ್ನಾಗಿ ಗುಡಿಸ್ಕೊಂಡು ಒರೆಸ್ಕೊಂಡು ಸ್ವಲ್ಪ ಅರಿಶಿಣದ ನೀರನ್ನ ಪ್ರೋಕ್ಷಣೆ ಮಾಡಿಕೊಂಡು ಸ್ನಾನವನ್ನ ಮುಗಿಸ್ಕೊಳ್ಬೇಕಾಗುತ್ತೆ. ಸ್ನಾನ ಮಾಡಿ ನೀವು ಈ ದಿನ ಈ ಹಳದಿ ಬಣ್ಣದ ಬಟ್ಟೆಯನ್ನ ಧರಿಸ್ಬೇಕು. ಯಾಕಂದ್ರೆ ಈ ಗುರುವಿನ ಒಂದು ಬಣ್ಣ ನಾವು ತಿಳ್ಕೊಂಡಿರೋದು ಹಳದಿ. ಹಳದಿ ಬಣ್ಣದ ಬಟ್ಟೆಯನ್ನ ವಸ್ತ್ರವನ್ನ ಧರಿಸೋದ್ರಿಂದ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಯಾವುದೇ ಕಾರಣಕ್ಕೂ ಕಪ್ಪು ಬಣ್ಣದಾಗ್ಲಿ ನೀಲಿ ಬಣ್ಣದಾಗ್ಲಿ ಗುರುವಾರದ ದಿನ ನೀವು ಧರಿಸೋದಿಕ್ಕೆ ಹೋಗ್ಬೇಡಿ. ಹಳದಿ ಬಣ್ಣ ಆಗ್ಲಿ ಬಿಳಿ ಬಣ್ಣ ಆಗ್ಲಿ ನೀವು ಧರಿಸ್ಬೋದು. ಹಾಗೇನೆ ದೇವರಿಗೆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಸಾಯಿಬಾಬಾ ಫೋಟೋ ಇತ್ತಂದ್ರೆ ಸಾಯಿಬಾಬಾ ಫೋಟೋವನ್ನ ಚೆನ್ನಾಗಿ ಸ್ವಚ್ಛ ಮಾಡ್ಕೊಳ್ಳಿ. ರಾಘವೇಂದ್ರ ಸ್ವಾಮಿ ಫೋಟೋವನ್ನ ಚೆನ್ನಾಗಿ ಸ್ವಚ್ಛ ಮಾಡಿಕೊಂಡು ಗಂಧದಿಂದ ಮತ್ತೆ ಸಾಯಿಬಾಬಾಗೆ ಕುಂಕುಮ ಅರಿಶಿಣದಿಂದ ಬೊಟ್ಟನ್ನ ಇಟ್ಟು ನೀವು ಯಾವುದೇ ದೇವರನ್ನ ಪೂಜೆ ಮಾಡಿದ್ರು ಕೂಡ ನಿಮ್ಮ ಮನೆಯಲ್ಲಿ ಆ ಫೋಟೋಗಳು ಇಲ್ಲ ಅಂದ್ರೂ ದೇವ್ರನ್ನ ಒಂದು ಸಲ ನೆನೆಸ್ಕೊಂಡು ನೀವು ಧೂಪ ದೀಪ ಮಾಡಿದ್ರು ಕೂಡ ಸಾಕಾಗತ್ತೆ. ಹಾಗೆ ಫೋಟೋಗೆ ಹಳದಿ ಬಣ್ಣದ ಹೂವಾಗಲಿ ಬಿಳಿ ಬಣ್ಣದ ಹೂವಾಗಲಿ ಇಟ್ಟು ಪೂಜಿಸಿ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಸಾಯಿಬಾಬನ ಹೆಸರು ಹೇಳ್ಕೊಂಡು ಈ ದಿನ ಸಾಯಿಬಾಬನಿಗೆ ಹಾಲಿನಿಂದ ಮಾಡಿದ ಪದಾರ್ಥಗಳು, ಹಾಲ್ಕೋವಾ ಅಂದ್ರೆ ಬಹಳ ಇಷ್ಟ ಆಗುತ್ತೆ. ಹಾಲಿನಿಂದ ಮಾಡಿದ ಪದಾರ್ಥವನ್ನ ನೈವೇದ್ಯವಾಗಿ ಇಟ್ಟರು ಕೂಡ ಒಳ್ಳೇದಾಗುತ್ತೆ. ಅಥವಾ ಅಥವಾ ಹತ್ತಿರದಲ್ಲಿ ಸಾಯಿಬಾಬಾ ದೇವಾಲಯ ಇತ್ತು ಅಂದ್ರೆ ಹಾಲ್ಕೋವನ್ನ ನೀವು ದೇವರಿಗೆ ಸಮರ್ಪಣೆ ಮಾಡಿದ್ರು ಕೂಡ ತುಂಬಾನೇ ಒಳ್ಳೇದಾಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಗುರುವಾರ ಅಂದ್ರೆ ವಿಶೇಷವಾಗಿ ಈ ಅದರಲ್ಲೂ ಈ ಗುರು ಪೌರ್ಣಮಿ ಅತ್ಯಂತ ಶಕ್ತಿಯುತವಾದಂಥ ದಿನ. ಈ ದಿನ ನೀವು ಮಾಡುವಂಥ ಪೂಜೆ ಪುನಸ್ಕಾರಗಳು ನಿಮಗೆ ಪುಣ್ಯ ಫಲಗಳನ್ನ ತಂದು ಕೊಡ್ತವೆ ಅಂತಾನೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಸಾಧ್ಯವಾದಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡಿ, ದಾನ ಧರ್ಮವನ್ನ ಮಾಡಿ. ಈ ದಿನ ಬಾಳೆಹಣ್ಣನ್ನ ಯಾರಿಗಾದ್ರೂ ದಾನವಾಗಿ ನೀಡಿದ್ರೆ ಒಳ್ಳೇದು. ಹಳದಿ ಬಣ್ಣದ ವಸ್ತ್ರವನ್ನ ಬಡಬಗರಿಗೆ ದಾನವಾಗಿ ನೀಡಿದ್ರೆ ಒಳ್ಳೇದು. ಹಾಗೆ ಹಳದಿ ಬಣ್ಣದಿಂದ ಮಾಡಿದಂಥ ಯಾವುದೇ ಆಹಾರ ಪದಾರ್ಥವಾಗಿರ್ಬೋದು, ಕೇಸರಿ ಭಾತ್ ಆಗಿರ್ಬೋದು, ಹುಳಿಯನ್ನ ಆಗಿರ್ಬೋದು, ಯಾರಿಗಾದ್ರೂ ನೀವು ಸ್ವಲ್ಪ ಬಡವರಿಗೆ ಅದನ್ನ ಆಹಾರವಾಗಿ ದಾನವಾಗಿ ನೈವೇದ್ಯವಾಗಿಯೋ ಯಾವುದೋ ಒಂದು ರೀತಿಯಲ್ಲಿ ಬಡವರಿಗೆ ಕೊಟ್ರಿ ಅಂದ್ರೆ ಅದರ ಒಂದು ಅನುಗ್ರಹಗಳು, ಅವರ ಒಂದು ಪುಣ್ಯ ಫಲಗಳು ನಿಮಗೆ ಲಭಿಸುತ್ತೆ, ಆಶೀರ್ವಾದ ಸಿಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಇನ್ನ ಯಾವ ತರಕಾರಿಯನ್ನ ತಿನ್ನಬಾರ್ದು ಅನ್ನೋ ಒಂದು ವಿಷಯಕ್ಕೆ ಬಂತು ಅಂದ್ರೆ ಸ್ನೇಹಿತರೆ, ನಮಗೆ ತಿಳಿದಿರುವಂತೆ ಈ ಪೌರ್ಣಮಿ ಅಮಾವಾಸ್ಯೆ ತಿಥಿಗಳಲ್ಲಿ ನಾವು ಮಾಂಸಾಹಾರವನ್ನ ತಿನ್ನಬಾರ್ದು ಅಂತಾನೆ ಇದೆ. ಈ ಈ ದಿನ ಕೂಡ ಯಾವುದೇ ಕಾರಣಕ್ಕೂ ಮಾಂಸಾಹಾರವಾಗ್ಲಿ ಮೊಟ್ಟೆ ಆಗ್ಲಿ, ಅಂದ್ರೆ ಕೋಳಿ, ಮಟನ್ನು, ಚಿಕನು, ಮೀನು ಏನಿರುತ್ತೆ, ಆ ಮೀನುಗಳಲ್ಲಿ ಪ್ರಾನ್ಸ್ ಏನೇನೋ ಇರುತ್ತಲ್ವ ಸ್ನೇಹಿತರೆ, ಅದು ಯಾವುದನ್ನು ಕೂಡ ತಿನ್ಬೇಡಿ. ಯಾಕಂದ್ರೆ ಮಾಂಸಾಹಾರವನ್ನ ಈ ದಿನ ಮುಟ್ಬೇಡಿ. ಯಾಕಂದ್ರೆ ಕೆಲವರು ಮೊಟ್ಟೆಯನ್ನ ಕೂಡ ಶಾಕಾಹಾರ ಅಂತಾರೆ, ಮೊಟ್ಟೆ ಪ್ರತಿದಿನ ತಿಂತಾ ಇರ್ತಾರೆ ಪ್ರೋಟೀನ್ಗೋಸ್ಕರ, ಅದನ್ನ ಕೂಡ ಈ ದಿನ ನೀವು ತಿನ್ನೋದಿಕ್ಕೆ ಹೋಗ್ಬೇಡಿ. ಆ, ಹಾಗೆ ಮಶ್ರೂಮನ್ನ ಕೂಡ ತಿನ್ನಬಾರ್ದು ಈ ದಿನ. ಹಾಗೆ ಅದ್ರ ಜೊತೆಗೆ ಇನ್ನು ತಿನ್ನಲೇಬಾರ್ದಂಥ ತರಕಾರಿ ಅಂದ್ರೆ ಕ್ಯಾಬೇಜ್ ಸ್ನೇಹಿತರೆ. ಕ್ಯಾಬೇಜನ್ನು ಯಾವ ಕಾರಣಕ್ಕೂ ತಿನ್ನೋ ಹಾಗಿಲ್ಲ, ಮೂಲಂಗಿಯನ್ನ ತಿನ್ಬೇಡಿ. ಹಾಗೆ ಅದ್ರ ಜೊತೆಗೆ ಬದನೆಕಾಯಿಯನ್ನ ಕೂಡ ತಿನ್ನಬಾರ್ದು ಸ್ನೇಹಿತರೆ ಈ ದಿನ.
ಹಾಗೆ ಬೆಳ್ಳುಳ್ಳಿ ಮತ್ತೆ ಶುಂಠಿ ಈ ಈ ಒಂದೆರಡು ಪದಾರ್ಥಗಳನ್ನ ಆಹಾರ ಪದಾರ್ಥದಲ್ಲಿ ಹಾಕೋದನ್ನ ಈ ದಿನ ಸ್ವಲ್ಪ ಕಡಿಮೆ ಮಾಡಿ ಹಾಕಬೇಡಿ ಅಂತಾನೆ ಹೇಳ್ತೀನಿ ಸ್ನೇಹಿತರೆ. ಬೆಳ್ಳುಳ್ಳಿ ಮತ್ತೆ ಶುಂಠಿಯನ್ನ ಹಾಕದಿದ್ರೇನೆ ಒಳ್ಳೇದು ಆಹಾರ ಪದಾರ್ಥದಲ್ಲಿ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಇನ್ನ ಇಷ್ಟು ಪದಾರ್ಥಗಳು ಮುಖ್ಯವಾಗಿ ನಾವು ಈ ದಿನ ತರಕಾರಿಗಳನ್ನ ಹಾಗೆ ಮೀನು ಮಟನ್ನು ಇದನ್ನ ನಾವು ಸೇವನೆ ಮಾಡೋ ಹಾಗಿಲ್ಲ. ಇನ್ನ ನಾವು ಯಾವ ಆಹಾರ ಪದಾರ್ಥಗಳನ್ನ ತಿಂದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರೆ ಈ ದಿನ ನಾವು ಪುಳಿಯೋಗರೆ ಅಂತ ಮಾಡ್ತೀವಿ. ಅಂದ್ರೆ ನಿಂಬೆಹಣ್ಣಿನ ಚಿತ್ರಾನ್ನ ಅಥವಾ ಹುಣಸೆ ಹಣ್ಣಿನ ಚಿತ್ರಾನ್ನ ಮಾಡಿದ್ರೆ, ಯಾಕಂದ್ರೆ ನಿಂಬೆಹಣ್ಣು ಕೂಡ ಹಳದಿ ಬಣ್ಣದ ನಿಂಬೆಹಣ್ಣನ್ನ ಉಪಯೋಗಿಸ್ತೀವಿ, ಅದು ಕೂಡ ಒಳ್ಳೇದಾಗುತ್ತೆ. ಇನ್ನು ದೇವರಿಗೆ ನೈವೇದ್ಯವಾಗಿ ಅಂತಂದ್ರೆ ಈ ದಿನ ಹುಳಿ ಅನ್ನವನ್ನ ನೈವೇದ್ಯವಾಗಿಡ್ಬೋದು, ಕೇಸರಿ ಭಾತನ್ನ ನೈವೇದ್ಯವಾಗಿಡ್ಬೋದು, ಹಾಗೆ ಬಾಳೆಹಣ್ಣನ್ನ ನೈವೇದ್ಯವಾಗಿ ಇಡ್ಬೋದು. ಇದೆಲ್ಲವೂ ಕೂಡ ನಿಮಗೆ ಒಳ್ಳೇದಾಗುತ್ತೆ. ಇನ್ನು ಹಾಲಿನಿಂದ ಮಾಡಿದ ಪದಾರ್ಥಗಳನ್ನ ನೈವೇದ್ಯವಾಗಿ ಇಡ್ಬೋದು. ಹಾಗೇನೆ ಸ್ನೇಹಿತರೆ, ಈ ದಿನ ರಾತ್ರಿ ಮುಖ್ಯವಾಗಿ ಒಂದು ಲೋಟ ಹಾಲಿಗೆ ಸ್ವಲ್ಪ ಬೆಲ್ಲ ಮತ್ತು ಏಲಕ್ಕಿಯನ್ನು ಹಾಕಿ ಅದನ್ನ ಚಂದ್ರನಿಗೆ ತೋರಿಸಿ ಅನಂತರವಾಗಿ ನೀವು ಮನೆ ಮಂದಿ ಎಲ್ಲ ಸೇವನೆ ಮಾಡಿದ್ರಿ ಅಂದ್ರೆ ಈ ದಿನ ಗುರುಪೌರ್ಣಮಿಯ ದಿನ ಬಹಳ ಒಂದು ಒಳ್ಳೇದನ್ನ ನೋಡ್ತೀರಾ, ಅದೃಷ್ಟವನ್ನ ತಂದುಕೊಳ್ತೀರಾ ಅಂತಾನೆ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ಹಳದಿ ಬಣ್ಣದ ಬಟ್ಟೆಯನ್ನ ತೆಗೆದುಕೊಂಡು ಆ ಬಟ್ಟೆಯಲ್ಲಿ ಒಂದು ಐದು ರೂಪಾಯಿ ದುಡ್ಡು, ಐದು ಏಲಕ್ಕಿ, ಐದು ಲವಂಗವನ್ನ ಇಟ್ಟು ಅದನ್ನ ಗಂಟನ್ನಾಗಿ ಕಟ್ಟಿ ದೇವರ ಫೋಟೋ ಮುಂದೆ ಇಟ್ಟು ನಮಸ್ಕಾರ ಮಾಡ್ಕೊಂಡು ಧೂಪದೀಪ ಎಲ್ಲ ಮಾಡಿದ ನಂತರ ಅದನ್ನ ತೆಗೆದು ನಿಮ್ಮ ಹಣ ಇಡುವಂತ ಜಾಗ ಬೀರುವಿನಲ್ಲಿ ಇಟ್ರಿ ಅಂದ್ರೂ ಕೂಡ ತುಂಬಾನೇ ಅದೃಷ್ಟ ಬರುತ್ತೆ, ಹಣ ವೃದ್ಧಿ ಆಗುತ್ತೆ, ಕಷ್ಟಗಳು ದೂರವಾಗುತ್ತೆ. ಬೀರಲ್ಲಿ ಇಟ್ಕೊಳ್ಳಿ, ಪರ್ಸಲ್ಲಿ ಇಟ್ಕೊಳ್ಳಿ, ವ್ಯಾಪಾರ ಮಾಡೋ ಸ್ಥಳದಲ್ಲಿ ಇಟ್ಕೊಳ್ಳಿ, ಎಲ್ಲಾದ್ರೂ ಇಟ್ಕೊಳ್ಳಿ, ಎಲ್ಲವೂ ಒಳ್ಳೇದಾಗುತ್ತೆ. ನಾನಿವತ್ತು ತಿಳಿಸ್ಕೊಟ್ಟಂತ ಆಹಾರ ಪದಾರ್ಥಗಳೇನಿದೆ ಇದನ್ನ ಯಾವ ಕಾರಣಕ್ಕೂ ಈ ದಿನ ತಿನ್ಬೇಡಿ. ಶುಭ್ರವಾಗಿ ಸ್ನಾನ ಮಾಡಿ, ಮಡಿಯಿಂದ ದೇವರ ಪೂಜೆ ಮಾಡಿಬಿಟ್ಟು ಹತ್ತಿರದಲ್ಲಿರುವ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಆನಂತರವಾಗಿ ದೇವರನ್ನ ದರ್ಶನ ಮಾಡಿಕೊಂಡು ಸಾಧ್ಯವಾದಷ್ಟು ದಾನ ಧರ್ಮಗಳನ್ನ ಮಾಡಿ, ಒಳ್ಳೆ ಕೆಲಸಗಳನ್ನ ಮಾಡಿ, ಎಲ್ಲವೂ ಒಳ್ಳೇದಾಗುತ್ತೆ. ಇಡೀ ಸಂವತ್ಸರ ಅದೃಷ್ಟ, ಹಣ, ಐಶ್ವರ್ಯ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ಕೋಟಿ ಕೋಟಿ ಸಂಪಾದನೆ ಮಾಡುವಂತ ಯೋಗ ಬರುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತ ಆಗಿದ್ರೆ ವಿಡಿಯೋಗೆ ಲೈಕ್ ಕೊಟ್ಟು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.